ಹಾಗೂ ನಿರ್ವಹಿಸಿದಂತಹ ಎಲ್ಲ ಶಿಕ್ಷಕ ಬಾಂಧವರಿಗೂ ಹಾಗೂ ನನ್ನ ನೆಚ್ಚಿನ ವಿದ್ಯಾರ್ಥಿಗಳಿಗೂ, ಈ ಒಂದು ಕಾರ್ಯಕ್ರಮದ ಕೇಂದ್ರ ಬಿಂದುವಾದಂತಹ ನಾರಾಯಣಪ್ಪನವರಿಗೂ ವಂದಿಸುತ್ತಾ, ನಾನು ಈ ಶಾಲೆ ನಾ ಕಂಡಂತೆ ಹೇಗಿತ್ತು ಅನ್ನೋದನ್ನು ಹೇಳೋದಕ್ಕೆ ಇಷ್ಟಪಡ್ತೀನಿ. 1988 ಮೇನಲ್ಲಿ ನಾನು ಶಾಲೆಗೆ ಸೇರಿಕೊಂಡೆ. ಆ ಸಮಯದಲ್ಲಿ ಸುಮಾರು 500 ವಿದ್ಯಾರ್ಥಿಗಳಿದ್ದರು. 7ನೇ ತರಗತಿವರೆಗೂ ಕನ್ನಡ ಮಾಧ್ಯಮದಲ್ಲಿ ನಡೀತಾ ಇತ್ತು. ಆದರೂ ಕೂಡ ಈ ಒಂದು ಶಾಲೆಯ ಹೆಸರು ಎಷ್ಟು ಎಲ್ಲ ಕಡೆ ಹರಡಿತ್ತು, ಫೇಮಸ್ ಆಗಿತ್ತು ಅಂತಂದರೆ, ಕಿತ್ನಳ್ಳಿ, ರಾವುತ್ನಳ್ಳಿ, ತಾವರೆಕೆರೆ, ತಿಪ್ಪಗೊಂಡನಹಳ್ಳಿ, ಕಾಮಾಕ್ಷಿಪಾಳ್ಯ, ಹೀಗೆ ಸುತ್ತಮುತ್ತ ಹಳ್ಳಿಯ ಜನ ಹಾಗೂ ಸುತ್ತಮುತ್ತಲಿನ ಜನ ಇಲ್ಲಿ ಮಕ್ಕಳನ್ನು ವಿದ್ಯೆಗಾಗಿ ಸೇರಿಸಿದರು.
ಸಂಸ್ಥಾಪಕರಾದಂಥ ನಾರಾಯಣಪ್ಪನವರ 75ನೇ ವರ್ಷದ ಹುಟ್ಟುಹಬ್ಬ. ಅವರ ಹುಟ್ಟುಹಬ್ಬನ ಈ ಶಾಲೆಯಲ್ಲಿ ಕಲಿತಂಥ ಹಳೆ ವಿದ್ಯಾರ್ಥಿಗಳು ಬಹಳ ಸಂಭ್ರಮದಿಂದ, ಸಡಗರದಿಂದ, ಪ್ರೀತಿಯಿಂದ, ಅಭಿಮಾನದಿಂದ ಇವತ್ತು ಆಚರಣೆ ಮಾಡ್ತಾರೆ. ನನಗೆ ಗಂಗಾಧರ್ ಅವರು, ಪ್ರಕಾಶ್ ಅವರು, ಹೊನ್ನಪ್ಪನವರು, ಬಹಳಷ್ಟು ಜನ ನಾವು ಈ ಶಾಲೆಯಲ್ಲೇ ಕಲ್ತಿದ್ದು. ಮಾಗಡಿ ರೋಡ್ ಬಿಟ್ಟರೆ ಪ್ರಪ್ರಥಮವಾಗಿ ಸುಂಕದಕಟ್ಟೆಯಲ್ಲಿ 1981ರಲ್ಲಿ ಶಾಲೆ ಪ್ರಾರಂಭ ಮಾಡಿ ಮಾಗಡಿಯಿಂದ ಇಲ್ಲಿವರೆಗೂ ವಿದ್ಯಾರ್ಥಿಗಳು ಬರ್ತಿದ್ರು ಅಂತ ಹೇಳಿ ಹೇಳಿದ್ರು. ಹಿರಿಯರು ಒಂದು ಮಾತು ಹೇಳ್ತಾರೆ, ಹುಟ್ಟು ಸಾವಿನ ಮಧ್ಯೆ ಏನಾದರೂ ಒಂದು ಸಮಾಜಕ್ಕೆ ಶಾಶ್ವತವಾದಂತಹ ನೆನಪನ್ನ ಬಿಟ್ಟು ಹೋಗ್ಬೇಕು. ತನಗಾಗಿ ಎಷ್ಟು ಆಸ್ತಿ, ಅಂತಸ್ತು, ಮನೆ, ಮಠ, ಕಾರು, ಬಂಗ್ಲೆ ಎಲ್ಲ ಮಾಡಿದ್ರು ಕೂಡ ನಮ್ಮ ನಂತರ ನಮ್ಮ ಮಕ್ಕಳು, ಮೊಮ್ಮಕ್ಕಳು ಅದನ್ನೆಲ್ಲ ಬದಲಾವಣೆ ಮಾಡ್ತಾರೆ. ಆದರೆ ನಾರಾಯಣಪ್ಪನವರು ಸುಮಾರು 43 ವರ್ಷಗಳ ಹಿಂದೆ ಸುಂಕದಕಟ್ಟೆ ಭಾಗದಲ್ಲಿ ಸಣ್ಣದಾಗಿ ಪ್ರಾರಂಭ ಮಾಡಿದಂತಹ ಒಂದು ಶಾಲೆ ಇವತ್ತು ಅವರ ಮಗ ಮೋಹನ್ ಕುಮಾರ್ ಅವರ ನೇತೃತ್ವದಲ್ಲಿ 2000 ಜನ ವಿದ್ಯಾರ್ಥಿಗಳು ವಿದ್ಯಾಭ್ಯಾಸ ಕಲಿತಾರೆ. ಇಲ್ಲಿ ಹಳೆ ವಿದ್ಯಾರ್ಥಿಗಳು ಬಹಳ ಏನೋ ಒಂದು ಆನಂದ ಅವರಿಗೆ. ನಾರಾಯಣಪ್ಪನವ್ರ ಶಾಲೆಯಲ್ಲಿ ನಾವು ಕಲ್ತ್ವಿ, ನಾರಾಯಣಪ್ಪನವ್ರಿಗೆ ಇವತ್ತು 75ನೇ ವರ್ಷದ ಜನ್ಮದಿನ, ನಮ್ಮ ತಂದೆ ಸಮಾನ ಅಂತೇಳಿ ಹಳೆ ವಿದ್ಯಾರ್ಥಿಗಳೆಲ್ಲ ಬಹಳ ಪ್ರೀತಿಯಿಂದ, ಸಡಗರದಿಂದ, ಹಬ್ಬದ ವಾತಾವರಣದಲ್ಲಿ ಇವತ್ತು ಅವರ ಹುಟ್ಟುಹಬ್ಬನ ಆಚರಣೆ ಮಾಡ್ತಾ ಇದ್ದಾರೆ. ವಿದ್ಯಾದಾನ ಮಾಡಿ ಹೊರಗಡೆ ಕಳಿಸ್ಕೊಡುವಂಥ ವ್ಯವಸ್ಥೆನ ಇವತ್ತು ನಾರಾಯಣಪ್ಪನವರು ಮಾಡಿದ್ದಾರೆ.
ನನ್ನದೇ ಆದಂತಹ ಸೆಂಟ್ ಫಿಲೋಮಿನಾ ಪಬ್ಲಿಕ್ ಶಾಲೆಯನ್ನು ನಾನು ನಡೆಸ್ತಾ ಇದ್ದೀನಿ. ಸುಮಾರು 10 ವರ್ಷಗಳ ಕಾಲ ಈ ಒಂದು ಸಂಸ್ಥೆಯಲ್ಲಿ ಕೆಲಸ ನಿರ್ವಹಿಸಿದ್ದೀನಿ. ಆ ಶಾಲೆಯಲ್ಲಿ ನಾನು ಕಲಿತದ್ದು ಬಹಳ, ಅಷ್ಟು ಶಾಲೆಯಲ್ಲಿ ಕಲ್ತಿದ್ದೀನಿ. ಈ ಒಂದು ಸಂಸ್ಥೆ ಕನ್ನಡ ಮಾಧ್ಯಮದಲ್ಲಿ ನಡೆಸಿಕೊಂಡು ಸುಮಾರು 40-45 ವರ್ಷಗಳಿಂದ ನಡೀತಾ ಬಂದಿದೆ. ಎಲ್ಲ ಶಾಲೆಗಳು ಸ್ಟೇಟ್ ಸಿಲೆಬಸ್ಸಿಂದ CBSE ಸಿಲೆಬಸ್ಗೆ ಹೋಗಿ ಅಪಾರ ಹಣವನ್ನು ಗಳಿಸ್ತಾ ಇದೆ. ಆದರೆ ಈ ದೊಡ್ಡಣ್ಣ ವಿದ್ಯಾಸಂಸ್ಥೆ ಅಂದಿನಿಂದ ಇಂದಿನವರೆಗೂ ಕನ್ನಡ ಮಾಧ್ಯಮವನ್ನು ನಡೆಸ್ಕೊಂಡು ಬಂದಿದೆ ಅಂತಂದರೆ ನಿಜಕ್ಕೂ ಇಲ್ಲಿ ಕೊಡ್ತಾ ಇರ್ತಕ್ಕಂಥದ್ದು ವಿದ್ಯಾದಾನ ಅಂತ ನಾವು ಹೇಳ್ಬೋದು. ಈ ಸುಸಂದರ್ಭದಲ್ಲಿ ನಾರಾಯಣಪ್ಪನವರಿಗೆ ದೇವರು ಆಯುಷು, ಆರೋಗ್ಯ, ಸುಖ, ಶಾಂತಿ, ನೆಮ್ಮದಿಯನ್ನ ನೀಡಲಿ. ಅವರು 100 ವರ್ಷಗಳ ಕಾಲ ಬದುಕಲಿ ಅಂತ ಆಶಿಸ್ತೀನಿ. ಧನ್ಯವಾದಗಳು.
ಮೇಡಮ್, ಇವಾಗ ಶಿಕ್ಷಣ ವ್ಯಾಪಾರ ಆಗಿದೆ, ಇದ್ರ ಬಗ್ಗೆ ಏನು ಹೇಳಲಿಕ್ಕೆ ಇಷ್ಟ ಮೇಡಮ್?
ಸರ್, ಈಗ ಶಿಕ್ಷಣ ವ್ಯಾಪಾರ ಆಗಿದೆ, ಕೆಲವು ಕಡೆ ಆಗಿದೆ, ಕೆಲವು ಕಡೆ ಇನ್ನೂ ಅದನ್ನ ವ್ಯಾಪಾರಕ್ಕಾಗಿ ಮಾಡ್ತಾ ಇಲ್ಲ ಸರ್. ಶಿಕ್ಷಣವನ್ನ ಕೊಡಬೇಕು ಅನ್ನೋ ದೃಷ್ಟಿಯಿಂದ ನಡೆಸ್ತಾ ಇದ್ದಾರೆ.
ನಮ್ಮ ಫ್ಯಾಮಿಲಿ ತುಂಬಾ ವರ್ಷದಿಂದ ನೋಡ್ತಾ ಇದ್ದೇನೆ. ಅವರು ನಮ್ಮ ತಂದೆ ಬಗ್ಗೆ ಎರಡು ಮಾತಾಡಬೇಕು ಅಂತ ಕೇಳ್ಕೊತೀನಿ.
ಈಗ ನಾರಾಯಣ ಅವ್ರ ಬಗ್ಗೆ, ಅವ್ರ ಮನೆಯವ್ರ ಬಗ್ಗೆ ಮಾತನಾಡೋಕ್ಕೆ ನನಗೆ ಬಹಳ ಸಂತೋಷ ಆಗ್ತದೆ. ಯಾಕೆ ಅಂದರೆ ಅವ್ರ ಮದುವೆಗೂ ನಾನು ಹೋಗಿದ್ದೀನಿ. ಇವ್ರು ಹುಟ್ಟಕ್ಕೆ ಮುಂಚೆಯಿಂದನೂ ಅವರು ನಮಗೆ ಬಹಳ, ಅದರಲ್ಲೂ ಇವ್ರ ತಾಯಿ ನಮ್ಮ ಮಾಗಡಿ ರೋಡ್ 6ನೇ ಕ್ಲಾಸ್ ಅವರು, ಒಂದೇ ರಸ್ತೆಯವರು ನಾವೆಲ್ಲ. ಅದರಿಂದ ಅವ್ರಿಗೆ ಈ 75ನೇ ವರ್ಷದ ಸಂಭ್ರಮ ಚೆನ್ನಾಗಾಗಲಿ, 100 ವರ್ಷಕ್ಕೂ ನಮ್ಮನ್ನ ಕರೀಲಿ ಅಂತ ನಾನು ಕೇಳ್ತೀನಿ.
ವಿಚಿತ್ರ ಸ್ಪೆಷಲ್ ಕ್ಯಾರೆಕ್ಟರ್ ಶ್ರೀಕಾಂತ್ ಅವರು ಟೀಮ್ ಅಲ್ಲಿ ಇದ್ದಾರೆ.
ಆದಂಥ 81ನೇ ಇಸ್ವಿನಲ್ಲಿ
ನಾನು 96 ಬ್ಯಾಚ್ ಇದ್ರು ಕೂಡ, 96 ಬ್ಯಾಚ್ ಇದ್ರು ಕೂಡ 94, 95 ಬ್ಯಾಚ್ ಅವರು ನಾನು ಕರ್ಕೊಂಡು ಹೋಗ್ತಿದ್ದೆ ಕ್ಲಾಸ್ ಒಳಗಡೆ.
ಇದುವರೆಗೂ 44
ಬಾಯಿ ನೀನು ಆಟ ಖೋಖೋ ಎಲ್ಲ ಚೆನ್ನಾಗಿ ಆಡ್ತೀಯಾ ಅಂತ ಹೇಳಿ ಶ್ರೀಕಾಂತ್ ಅಣ್ಣ ನನ್ನ ಚಿಕ್ಕ ಮಗು ತರ ಎತ್ಕೊಂಡು ಹೋಗ್ತಾ ಇದ್ದ.
75ನೇ ವರ್ಷ
ಮತ್ತೆ ಮಮತಾ ಅವರು ಇದ್ದಾರೆ, ನಮ್ಮ ಸುಮಿತ್ರಾ ಮೇಡಮ್ ಅವ್ರ ಮಗಳು.
ಇವರು ಇಲ್ಲಿ ಕನ್ನಡ ಮಾಧ್ಯಮ ನಡೆಸಬೇಕು, ಶಾಲೆಗಳೇ ಇಲ್ಲ ಒಕ್ಕಲಿಗ ಸಂಘ ಬಿಟ್ಟರೆ ಈ ಭಾಗದಲ್ಲಿ ದೊಡ್ಡಣ್ಣ ವಿದ್ಯಾಸಂಸ್ಥೆ ನೆಕ್ಸ್ಟ್ ಖಾಸಗಿ ಶಾಲೆ ಸ್ಟಾರ್ಟ್ ಆಗಿದ್ದು.
ನನ್ನೆಲ್ಲ ನೀವು ನೋಡಿದ್ರೆ ಅನ್ಕೊಂಡಿದ್ದೀನಿ. ಶ್ರೀಕಾಂತ. ನಮ್ಮ ಕಾರ್ಪೊರೇಟರ್ ಸರ್ ಹೇಳ್ತಾ ಇದ್ದಾರೆ, ಗಂಗಾಧರ್ ಸರ್ ಅವರು. ಇಲ್ಲಿ ನಮ್ಮ ಸಂಸ್ಥೆಯಲ್ಲಿ ಓದಿದಂತ ಎಷ್ಟೋ ವಿದ್ಯಾರ್ಥಿಗಳು ಕಾರ್ಪೊರೇಟರ್ ಆಗಿದ್ದಾರೆ.
ಈ ಭಾಗದಲ್ಲಿ ಶಾಲೆನೇ ಇರಲಿಲ್ಲ.
ಈಗ ನೋಡಿ, ಮೊದಲನೇ ಬ್ಯಾಚ್ ಕಾರ್ಪೊರೇಟರ್ ಆಗಿದ್ದಾರೆ. ಮತ್ತೆ ಈಗ ನೆಕ್ಸ್ಟ್ ಬ್ಯಾಚ್ ಬರ್ತಾ ಇದ್ದಾರಲ್ಲ ಪ್ರಕಾಶ್ ಸರ್ ಅವರು, ಅವರು ಕೂಡ ಕಾರ್ಪೊರೇಟರ್ ಆಗಿ ಇದು ಮಾಡ್ತಾ ಇದ್ದಾರೆ. ಮತ್ತೆ ಸಾಮಾಜಿಕವಾಗಿ ಎಲ್ಲರೂ ಕೂಡ ಆಗಿದ್ದಾರೆ ಅಂತಾನೆ.
ಅದಕ್ಕೋಸ್ಕರ ಇವತ್ತು 75ನೇ ವರ್ಷ 23ನೇ
ಆಗಿ ಯಾರ್ಯಾರು ಏನ್ ಮಾಡ್ಬೇಕು ಅದನ್ನೆಲ್ಲ ಕಾರ್ಪೊರೇಟರ್ ಆಗದಂಗೆ ಕಾರ್ಯಕ್ರಮವನ್ನ ಮಾಡ್ತಾ ಇದ್ದಾರೆ. ಯಾಕಂದ್ರೆ ಕಾರ್ಪೊರೇಟರ್ ಆಗೇ ಮಾಡ್ಬೇಕು ಅಂತ ಏನಿಲ್ಲ.
ಮಾಡಿದ್ದೇವೆ. ಈ ಕಾರ್ಯಕ್ರಮಕ್ಕೆ ಬಂದಂತ ಎಲ್ಲ
ನಾನು ಆಚೆ ಬರಲ್ಲ, ಸ್ಟೇಜ್ ಎತ್ತವರೆಗೂ ಬರಲ್ಲ.
ಮತ್ತೆ ಮಾಧ್ಯಮ ಮಿತ್ರರಿಗೆ ನನ್ನ ಧನ್ಯವಾದಗಳು.
ಬ್ಯಾಚ್ ಸೇರಿ.